ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ಒಂಥರ ಗುಡ್ ನ್ಯೂಸು, ಇನ್ನೊಂದ್ ಕಡೆ ಸ್ವಲ್ಪ ಜನರಿಗೆ ಖಂಡಿತವಾಗ್ಲೂ ಬೇಜಾರಾಗುವಂತ ಒಂದಷ್ಟು ಸಂಗತಿಗಳು ಇದಾವೆ. ಸೊ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ಆಗಿರುವಂತಹ ಬದಲಾವಣೆ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ಫಸ್ಟ್ ಅಪ್ಡೇಟ್ನ ಕೊಟ್ಬಿಡೋಣ. ಈಗ ಕಳೆದ 3 ತಿಂಗಳಿಂದ ಅನ್ನಭಾಗ್ಯ ಯೋಜನೆಯ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಲಿಲ್ಲ. ಇದ್ರ ಬಗ್ಗೆ ಸರ್ಕಾರದವ್ರನ್ನ ಕೇಳಿದಾಗ ಇವತ್ತು ಹಾಕ್ತಿವಿ, ನಾಳೆ ಹಾಕ್ತಿವಿ, ಆಮೇಲೆ ಮೊನ್ನೆ ನೋಡಿದ್ರೆ ಗೃಹಲಕ್ಷ್ಮಿ ಮತ್ತೆ ಅನ್ನಭಾಗ್ಯ ಕೊಟ್ಟಿರೋದೇ ಅಂದ್ರೆ ಕೊಟ್ಟೇ ಇಲ್ದಿರೋದೇ ನನಗೆ ಗೊತ್ತಿಲ್ಲ ಅಂತ ಹೇಳಿ ಮಿನಿಸ್ಟ್ರು ಸ್ಟೇಟ್ಮೆಂಟ್ನ ಕೊಟ್ಟಿರುವಂಥದ್ದು. ಅದಾದ ನಂತರ ಇಲ್ಲ ಇಮಿಡಿಯೇಟ್ ಆಗಿ ರಿಲೀಸ್ ಮಾಡಿ ಅಂತ ಕೂಡ ಮತ್ತೊಮ್ಮೆ ಇನ್ನೊಂದು ಸ್ಟೇಟ್ಮೆಂಟ್ನ ಕೊಟ್ಟರು. ಸೊ ಕೊಟ್ಟ ಮೇಲೆ ಅವ್ರು ಹೇಳ್ದಂತೆ ಮಾಡ್ಬೇಕಲ್ವಾ, ಬಟ್ ಅಮೌಂಟ್ನ ರಿಲೀಸ್ ಮಾಡಲೇ ಇಲ್ಲ. ಗೃಹಲಕ್ಷ್ಮಿ ಮತ್ತೆ ಅನ್ನಭಾಗ್ಯದ ಹಣನ ರಿಲೀಸೇ ಮಾಡಲಿಲ್ಲ. ಬಟ್ ಇವಾಗ ಸರ್ಕಾರದವರು ಒಂದು ಮಹತ್ವದ ತೀರ್ಮಾನನ ತಗೊಂಡಿದ್ದಾರೆ. ಸೊ ಹಣ ಅಂತೂ ಇನ್ನೂ ಬಿಡುಗಡೆ ಮಾಡಲಿಲ್ಲ, ಹಣನು ಯಾವಾಗ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಕ್ಲಾರಿಟಿನ ಕೊಡ್ಲಿಲ್ಲ. ಬಟ್ ಇದರ ಬೆನ್ನಲ್ಲೇನೆ ಸರ್ಕಾರದವರು ಒಂದು ಹೊಸದಾಗಿ ಅಂದ್ರೆ KH Muniyappa ಅವರು ಒಂದು ಘೋಷಣೆನ ಮಾಡಿದ್ದಾರೆ. ಇವಾಗ ನಿಮಗೆ ಏನು ಅಕ್ಕಿ ಬದಲು ಹಣ ಸಿಗ್ತಾ ಇತ್ತಲ್ವಾ, ಇನ್ನು ಮುಂದೆ ಈ ಹಣ ನಿಮ್ಮ ಖಾತೆಗಳಿಗೆ ಸಿಗೋದಿಲ್ಲ, ಅಂದ್ರೆ ಜಮಾ ಆಗೋದಿಲ್ಲ. ಯಾಕೆ ಅಂದ್ರೆ ಈ ಸರ್ಕಾರ ಫಸ್ಟ್ ಬಂದಾಗ 5 ಗ್ಯಾರಂಟಿ ಯೋಜನೆಗಳಲ್ಲಿ ಅನ್ನಭಾಗ್ಯ ಒಂದಾಗಿತ್ತು. ಅನ್ನಭಾಗ್ಯ ಯೋಜನೆನ ಏನಂತ ಹೇಳಿದ್ರು, ನಾವು 10 KG ಅಕ್ಕಿ ಕೊಡ್ತೀವಿ ಅಂತ ಹೇಳಿ ನಿರ್ಧಾರ ಮಾಡಿದಂದ್ರೆ ಯಾರು ಹಸಿವಿನಿಂದ ಇರಬಾರ್ದು, ಎಲ್ಲರಿಗೂ ಊಟ ತಲುಪಬೇಕು ಅನ್ನೋ ಒಂದು ಉದ್ದೇಶದಿಂದ ಅಕ್ಕಿನ ಕೊಡ್ತೀವಿ 10 KG ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಅಲ್ಲಿ ಇವರು ಅನೌನ್ಸ್ಮೆಂಟ್ ನ ಮಾಡಿದ್ದು. ಅದಾದ ನಂತರ ಕೇಂದ್ರ ಸರ್ಕಾರದಿಂದ ಅಥವಾ ಬೇರೆ ರಾಜ್ಯಗಳಿಂದ ಇವ್ರಿಗೆ ಬೆಂಬಲ ಸಿಕ್ಲಿಲ್ಲ. ಅಂದ್ರೆ ಅಕ್ಕಿ ನಮ್ಮಲ್ಲಿ ಶಾರ್ಟೇಜ್ ಇತ್ತು, ಬೇರೆಯವ್ರ ಹತ್ರ ಕೇಳಬೇಕಾಗಿತ್ತು. ಸೊ ಕೇಳಿದಾಗ ನೆಗೋಷಿಯೇಟ್ ಮಾಡಿದಾಗ ಇವ್ರಿಗೆ ಪ್ರೈಸ್ ವರ್ಕೌಟ್ ಆಗ್ಲಿಲ್ಲ. ಸೊ ಏನ್ ಮಾಡಿದ್ರು, ಬೇಡ ನಮ್ಗೆ ಏನ್ ಕೇಂದ್ರದಿಂದ 5 KG ಅದು ನಾರ್ಮಲ್ ಆಗಿ ಕೊಡ್ತಾ ಇದ್ದಾರೆ, ಅದ್ರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರದ್ದು ನಾವು ಹಣನ ಕೊಟ್ಬಿಡ್ತೀವಿ ಅಂತ ಹೇಳಿ ನಿರ್ಧಾರ ಮಾಡಿದ್ರು. ಆದ್ರೆ ಇವಾಗ 1.5 ವರ್ಷ ಆಗ್ತಾ ಬಂತು. ಈ 1.5 ವರ್ಷ ಆದ್ಮೇಲೆ ಈ ಗ್ಯಾರಂಟಿ ಯೋಜನೆನ ಈಗ ಪೂರ್ತಿಯಾಗಿ ಜಾರಿ ಮಾಡ್ತಾ ಇರುವಂತ ಸರ್ಕಾರ. ಸೊ ಹಾಗಾಗಿ ಇವಾಗ ಏನು ಇವ್ರು 10 KG ಅಕ್ಕಿನ ಕೊಡ್ತೀವಿ ಅಂದ್ರೆ 5 KG ಕೇಂದ್ರದ್ದು, 5 KG ರಾಜ್ಯದ್ದು, ಒಟ್ಟಾರೆ ಇವ್ರು 10 ಅಂತ ಹೇಳಿರೋದು. ಸೊ 10 KG ಅಕ್ಕಿನ ನಿಮಗೆ ಈ ತಿಂಗಳಿಂದಾನೇ ಜಾರಿಗೆ ತರ್ತಾ ಇದ್ದಾರೆ. ಸೊ ನಿಮಗೆ ಇನ್ನು ಮುಂದೆ ಅನ್ನಭಾಗ್ಯದ ಹಣ ಏನ್ ಬರ್ತಾ ಇತ್ತಲ್ವಾ, 160, 560, ನಿಮ್ಗೆ ಡಿಪೆಂಡಿಂಗ್ ಆನ್ ನಿಮ್ಮ ಮನೆಯ ಸ್ಟ್ರೆಂತ್. ಸೊ ಅಂತ ಹಣಗಳು ಇನ್ನು ಮುಂದೆ ನಿಮ್ಗೆ ಬರ್ತಾ ಇಲ್ಲ. ಅದರ ಬದಲಾಗಿ ರೇಷನ್ನ ಕೊಡ್ತಾ ಇದ್ದಾರೆ. ರೇಷನ್ ಅಂದ್ರೆ ಬರೀ ಅಕ್ಕಿನೇ ಕೊಡ್ತಾ ಇರೋದು, ಬೇರೆ ಯಾವ್ದು ಕೊಡ್ತಾ ಇಲ್ಲ. ಸೊ ಇವಾಗ ರಾಜ್ಯ ಸರ್ಕಾರನು ಮತ್ತೆ ಕೆಲವೊಂದಷ್ಟು ರಾಜ್ಯಗಳು ಕೈ ಜೋಡಿಸಿದವೆ, ನಾವು ಕೊಡ್ತೀವಿ ಅಂತ ಹೇಳಿ ಕಮ್ಮಿ ಬೆಲೆಯಲ್ಲಿ. ಸೊ ಇದ್ರ ಬಗ್ಗೆ ಡಿಸ್ಕಷನ್ ನಡೀತಿತ್ತು, ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೆ. 27 ರೂಪಾಯಿಗೆ ಅಕ್ಕಿನ ಕೊಡೋದಕ್ಕೆ ಸಿದ್ಧವಾಗಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವ್ರ ಮಧ್ಯೆ ಒಂದಷ್ಟು ಡಾಕ್ಯುಮೆಂಟೇಶನ್ ಮಾತುಕತೆ ಎಲ್ಲ ಆಗಿ ಇದನ್ನ ಇವಾಗಲೇ ಜಾರಿಗೆ ತರಬೇಕು ಅಂತ ಹೇಳಿದ್ದಾರೆ. ಸೊ ಈ ತಿಂಗಳಿಂದ ನೀವು ಆಲ್ರೆಡಿ ಈಗ ರೇಷನ್ ತಗೊಂಡಿರ್ತೀರಾ, ಕೆಲವ್ರು ತಗೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಈ ತಿಂಗಳಿಂದ ಏನಿದೆ ಅಂದ್ರೆ ಅವ್ರು ಹೇಳ್ತಾರೆ ಈ ತಿಂಗಳಿಂದ ಅಂತ, ಬಟ್ ಅದು ಜಾರಿಗೆ ಬರೋದು ಮುಂದಿನ ತಿಂಗಳಿಂದ. Because ration ತಗೊಳ್ಳೋದು 10ನೇ ತಾರೀಕಿನ ಒಳಗಲ್ವಾ. ಸೊ ಅವ್ರು ಹೇಳಿರೋ ಹಾಗೆ ಇವಾಗ ಆಗೋಗಿದೆ. ಸೊ ಮುಂದಿನ ತಿಂಗಳಿಂದ ನಿಮಗೆ ರೇಷನ್ನು ನಿಮಗೆ 10 KG ಕೊಡ್ತಾರೆ, ಹಣನ ಇನ್ ಮುಂದೆ ಕೊಡೋದಿಲ್ಲ. ಸೊ ನೀವು ಇವಾಗ ಪ್ರಶ್ನೆನ ಮಾಡ್ಬೋದು, ಹಾಗಾದ್ರೆ ಇವಾಗ 3 ತಿಂಗಳು ಹಣ ಬಂದಿಲ್ವಲ್ಲ, ಆ ಹಣನ ಏನ್ ಮಾಡ್ತಾರೆ, ಅದನ್ನೇನಾದ್ರೂ ಇದಕ್ಕೆ ವಜಾ ಮಾಡ್ತಾರ ಅಂತ ಕೇಳಿದ್ರೆ ಅದರ ಸೆಟಲ್ಮೆಂಟು ನಿಮಗೆ ಮಾರ್ಚ್ ತಿಂಗಳ ಒಳಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಹಂತ ಹಂತವಾಗಿ. ಸೊ ಇವಾಗ ಏನ್ 3 ತಿಂಗಳದು ಪೆಂಡಿಂಗ್ ಇದೆ, ಈ ಹಣನ ನಾವು ಜಮಾ ಮಾಡ್ತೀವಿ. ಬಟ್ ಮುಂದಿನ ತಿಂಗಳಿಂದ ನಿಮಗೆ ಏನಿದೆ ಅಕ್ಕಿ ನಿಮ್ಗೆ ಬರುತ್ತೆ, ಹಣ ಇನ್ ಮುಂದೆ ಕೊಡೋದಿಲ್ಲ. 3 ತಿಂಗಳು ಪೆಂಡಿಂಗ್ ಇರೋದನ್ನೇ ನಾವು ಮಾರ್ಚ್ ಒಳಗೆ ತೀರಿಸ್ತೀವಿ ಅಂತ ಹೇಳಿದ್ದಾರೆ ಸರ್ಕಾರದವರು. ಸೊ ಹಾಗಾಗಿ ಇನ್ ಮುಂದೆ ಅಕ್ಕಿ ಹಣದ ಬಗ್ಗೆ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ, ಇದನ್ನ ಸೆಟಲ್ ಮಾಡ್ತಾರೆ, ನಿಮ್ಗೆ ರೇಷನ್ ಇನ್ ಮುಂದೆ ಸಿಗುತ್ತೆ. ಬಟ್ ಇಲ್ಲಿ ಜನಸಾಮಾನ್ಯರಿಗೆ ಕೇಳುವಂತ ಪ್ರಶ್ನೆ, ಹಣ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತ, ಇಲ್ಲ ಇವಾಗ ಅಕ್ಕಿ ಕೊಡ್ತಾ ಇದಾರಲ್ಲ ಅದು ಓಕೆನಾ ನಿಮ್ಗೆ ಅಂತ. Because ಒಬ್ರೊಬ್ರಿಗೆ ಒಂದೊಂದ್ ತರ ರಿಕ್ವೈರ್ಮೆಂಟ್ ಇರುತ್ತೆ. ಸೊ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ಇದು ಅನ್ನಭಾಗ್ಯದ ಒಂದು ಹೊಸ ತಿರುವಾಗಿದೆ. ಇದರ ಜೊತೆಗೆ ಗೃಹಲಕ್ಷ್ಮಿದು ಸಹ ಬಂದಿದೆ, ಅದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದಾಗಿತ್ತು ಅನ್ನಭಾಗ್ಯದ ಒಂದು ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.